ಬ್ಯಾಚುಲರ್ ಪಾರ್ಟಿ ಸಿಕ್ಕಿದ್ದು ಅಥವಾ ನನ್ಗೆ ಅವಕಾಶ ಬಂದಿದ್ದು ರಿಷಬ್ ಮಾಡ್ಬೇಕಿತ್ತು ಈ ಪಾತ್ರ ಎಲ್ಲರಿಗೂ ಗೊತ್ತಿರುತ್ತೆ ಅದು ಅಂಡ್ ಕಾಂತಾರ ಹಿಟ್ ಆದ್ಮೇಲೆ ಆ ಕಡೆ ಈ ಥರದ್ದು ಮಾಡೋಕ್ಕಾಗಲ್ಲ ಈಗ ಬೇರೆ ಮಾಡ್ಬೇಕು ಅಂತ ಆ ಕಡೆ ಹೋಗಿದ್ದೆ ಅಂಡ್ ರಿಷಬ್ ತುಂಬಾ ಥ್ಯಾಂಕ್ಸ್ ಒಂದ್ ಒಳ್ಳೆ ಸಿನಿಮಾ ಮಾಡಿದ್ದು ಕಾಂತಾರ ಅಂತ ನನಗೆ ಬ್ಯಾಚುಲರ್ ಪಾರ್ಟಿ ಅವಕಾಶ ಸಿಕ್ತು ಅಂಡ್ ಅಭಿ ರಕ್ಷಿತ್ಗೆ ಇವಾಗ್ಲೇ ನಾಲ್ಕೈದು ಸಲ ಮೀಟ್ ಮಾಡೋದು ಇವಾಗಲೇ ನಾನೇ ಹೇಳಿದ್ದು ನನ್ನ ಫೇವರೇಟ್ ಆಕ್ಟರ್ ಯೋಗಿ ಅವರು ಅಂತ ಫಸ್ಟ್ ಮಾದ ಮಾಮೂಲಿ ಹೆಸರು ಗೊತ್ತಿಲ್ಲ ಅವನಿಗೆ ನಿಜವಾದ ಹೆಸರು ಗೊತ್ತಿಲ್ಲ ಯೋಚನೆ ಮಾಡಿ ಯಾಕಂದ್ರೆ ಮಚ್ಚ ಮಚ್ಚ ಅಂದ ಮಾತಾಡ್ತೀನಲ್ಲ ಗೊತ್ತಿಲ್ಲ ದಿಗಂತ ನಾನು ಒಂದು ಹದಿನಾರು ವರ್ಷದಿಂದ ಪಕ್ಷ ಪಕ್ಷ ಆದಾಗಿಂದ ಸಿನಿಮಾ ಮಾಡ್ಬೇಕು ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಒಂದ್ ಕಡೆ ಕರೆದ್ರು ಮೀಟಿಂಗ್ ಎಲ್ಲ ಆಯ್ತು ಮೀಟಿಂಗ್ ಆದಮೇಲೆ ಸಿನಿಮಾ ಯಾಕೆ ಟೇಕ್ ಟೇಕ್ ಆಫ್ ಆಗಲಿಲ್ಲ ಅದಾದ ಮೇಲೆ ಸಾಕಷ್ಟು ವರ್ಷ ಆದಮೇಲೆ ನಾವು ಭೇಟಿ ಮಾಡ್ತಾನೆ ಇರ್ತೀವಿ ಅದಾದಮೇಲೆ ಒಂದಿನ ಅಭಿ ರಕ್ಷಿತ್ ಅವರೆಲ್ಲ ಡಿಸೈಡ್ ಮಾಡಿ ಸಿನಿಮಾ ನಮ್ಮನ್ನ ಕಾಸ್ಟ್ ಮಾಡಬೇಕು ಅಂದಾಗ ತುಂಬ ಖುಷಿ ಆಯಿತು ನನಗೆ ಆ್ಯಂಡ್ ಒಂದು ಹೊಸ ಟೀಮ್ ಜೊತೆ ಕೆಲಸ ಮಾಡೋದು ಯಾವಾಗಲೂ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಅದು ಬ್ಯಾಚುಲರ್ ಪಾರ್ಟಿ ಹೆಸರು ಕೇಳಿದ್ರೆ ಭಾರಿ ಖುಷಿ ಆಯಿತು ಕರ್ಕೊಂಡೋದ ಬ್ಯಾಂಕಾಕ್ಗೆ ಸೊಂದಷ್ಟು ದಿನ ಕೆಲಸ ಮಾಡಿದ್ವಿ ನಿದ್ದೆ ಮಾಡಕ್ ಅವಕಾಶ ಮಾಡ್ಲಿಲ್ಲ ನಮ್ಮ ಡೈರೆಕ್ಟರ್ ನಮ್ಗೆ ಅಷ್ಟು ಕೆಲ್ಸ ಮಾಡಿದ್ರು ನಮಗೆ ಕೆಲಸ ನಮಗ್ ಸಿಗದೆ ಇದ್ರೆ ಸಾಕು ಅನ್ಸ್ತಾ ಇತ್ತು ಬಿಡಿ ಸಿಗದೆ ಇದ್ರೆ ಸಾಕು ನಮ್ಗೆ ಅನಸ್ತಾ ಇತ್ತು ನಮ್ಗೆ ಯಾರ ಕೈಲೂ ಅಷ್ಟು ಕೆಲಸ ಮಾಡಿದ್ವಿ ಇಷ್ಟು ವರ್ಷ ಸಿನಿಮಾ ಮಾಡಿರೋದ್ರಲ್ಲಿ ಇಷ್ಟೊಂದು ಹಾರ್ಡ್ ವರ್ಕ್ ಹಾಕಿ ಕೆಲಸ ಮಾಡಿದಂತ ಸಿನಿಮಾ ಬ್ಯಾಚುಲರ್ ಪಾರ್ಟಿ ನಮ್ ಪ್ರೊಡ್ಯೂಸರ್ ಭಯ ಇಟ್ ಕಲ್ಸಿದ್ದ ನಮ್ ಜೊತೆ ಈ ವಿಚಾರ ನಿಜವಾಗ್ಲೂ ರಕ್ಷಿತ್ ಹತ್ರ ಕೇಳಬೇಕು ಬಂದ್ಬಿಡೋಣ ಅದಕ್ಕೂ ಮುಂಚೆ ದಿಗಂತ್ ಮಾತು ಕೇಳ್ಬಿಡೋಣ प्रोड्यूसर बाकी और थॉट्स सिनेमा